ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ನಾನು
ಗುರುಗಳೇ ನಮಸ್ತೆ.
ನಮಸ್ತೆ ಮಾ, ನಮಸ್ತೆ ತಾಯಿ.
ಡಿಸ್ಕಷನ್ ನೋಡ್ತಾ ಇದ್ರಿ, ಮೊದ್ಲಿಗೆ ನಿಮ್ಮ ಅಭಿಪ್ರಾಯ ಹೇಳ್ಬಿಡಿ ಗುರುಗಳೇ.
ಅಮ್ಮ, ನನ್ನ ಅಭಿಪ್ರಾಯ ಹೇಳ್ತೇನೆ ಕೇಳಿ. ನಿಮ್ಮ ಪಕ್ಕದಲ್ಲಿ ನಿಂತ್ಕೊಂಡು, ನಿಮ್ಮ ಪಕ್ಕದಲ್ಲಿ ಕೂತ್ಕೊಂಡು ಬಹಳ ತುಂಬಾ ಜೋರಾಗಿ ನಿಮಗೆ ಹೆಣ್ಮಕ್ಳಿಲ್ವಾ ಹೆಣ್ಮಕ್ಳಿಲ್ವಾ ಅಂತ ಹೇಳ್ತಿದ್ದಾರಲ್ಲ, ಇನ್ನೊಬ್ಬರ ಮನೆ ಹೆಣ್ಮಕ್ಳು ನೋವು ಪಡ್ತಾರೆ ಅಂತಕ್ಕಂಥವ್ರ ಪರಿಜ್ಞಾನ ಇದೆಯೋ ಇಲ್ವೋ ಒಂದ್ ಸ್ವಲ್ಪ ದಿವ್ಯ ವಸಂತನ ಕೇಳಿಮ್ಮ.
ಯಾವ ವಿಚಾರಕ್ಕೆ ಗುರುಜಿ ಪರಿಜ್ಞಾನ?
ಏನು ನಾಲಿಗೆ ಹೋದಂಗ್ ಮಾತಾಡ್ತಾ ಇದ್ರಲ್ಲ,
ಅಲ್ಲಲ್ಲ, ಯಾವ ವಿಚಾರಕ್ಕೆ ಗುರುಜಿ? ಇವಾಗ ನಾನು ಗುರುಜಿ ಅವ್ರಿಗೆ
ಅದೇ ಅಮ್ಮ.
ಮಾತಾಡ್ಲಿ ತಡೀರಿ, ಈಗ ಕನೆಕ್ಟ್ ಮಾಡ್ಕೊಂಡಿದ್ದೀವಿ. ವೇಟ್ ಗುರುಗಳೇ, ಪ್ಲೀಸ್ ಗೋ ಹೆಡ್. ಗುರುಗಳೇ ಹಲೋ
ಇರಮ್ಮ, ಗಂಟ್ಲು ಹರ್ಕೋಬೇಡ, ಸಮಾಧಾನ ಮಾತಾಡು. ಒಂದು ಹೆಣ್ಣು ಹೆಣ್ಣು ತರ ಇರೋದು ಕಲ್ತ್ಕೋ, ನೀನು ಗಂಡು ಬೀರಿ ತರ ಆಡ್ಬೇಡ. ನೀನು
ಇದು ಆಕ್ಚುಲಿ ಚೆನ್ನಾಗಿ.
ಸ್ವಲ್ಪ ಸಮಾಧಾನ ಮಾತಾಡೋದು ಕಲ್ತ್ಕೋ. ನೀನು ಕೆಲ್ಸಕ್ಕೆ ಇಟ್ಕೊಂಡಿರ್ತಕ್ಕಂತಹ ವ್ಯಕ್ತಿನೂ ಬಾಯಿ ಹೋದಂಗ್ ಮಾತಾಡ್ತಾನೆ, ಅವನೂ ಲೆಕ್ಕ ಇಲ್ದಂಗ್ ಮಾತಾಡ್ತಾನೆ. ಮಾತಾಡೋದು ನಾನು ಈ ಭಾಷೆ ಹೇಳಬಾರ್ದು, ಕೆಲವು ಪರಿಸ್ಥಿತಿಗಳು ನನ್ಗೆ ಅಷ್ಟು ನೋವಿದೆ ಅಂತ ಒಂದು ಮನಸ್ಸು ನೋವಿಟ್ಕೊಂಡು ಮಾತಾಡ್ತಾ ಇದ್ದೀನಿ ನಾನು. ದುಡ್ಡು ಅಂದ್ರೆ ಏನು ಒತ್ಕೊಂಡ್ ಬರುತ್ತಾ?
ಗುರುಜಿ ನಾನ್ ಕೇಳಿದ್ದ ದುಡ್ಡು ಗುರುಜಿ, ನಾನ್ ನಿಮ್ಮ ಹತ್ರ ದುಡ್ಡು ಕೇಳಿದ್ದೀನ ಗುರುಜಿ?
ಆ
ಕ್ಲಾರಿಟಿ ಕೊಡಿ, ಯಾಕಂದ್ರೆ ನಿನ್ನೆಯಿಂದ ಮಾಧ್ಯಮಗಳೇನೇನೋ ಆಗ್ತಿದ್ದಾರೆ, ನನಗ್ ನೋವಾಗ್ತಿದೆ,
ದುಡ್ಡು ಕೇಳೋದಲ್ಲ, ನೀನ್ ಹೆಂಗ್ ಮಾತಾಡ್ದೆ? ಆನಂದ್ ಗುರುಜಿಗೆ 3 ವರ್ಷ ಜೈಲೂಟ ಫಿಕ್ಸ್,
ದಿವ್ಯಾ ಅವರೇ, ನಾನೇ ಇದೀನಲ್ಲ ಪ್ರಶ್ನೆ
ಕ್ಲಾರಿಟಿ ಕೊಡಿ.
ಇಡೀ ರಾಜ್ಯ ಖುಷಿ ಪಡೋ ವಿಚಾರ.
ಕೇಳಲಿಕ್ಕೆ, ಒಂದ್ ಸೆಕೆಂಡ್ ಅವ್ರು ಹೇಳ್ತಾ ಇದ್ದಾರೆ, ಇರಿ, ಇಷ್ಟೊತ್ತನಕ ಮಾತಾಡಿದೀರಾ.
ಏ ನಿಧಾನ ಮಾತಾಡಮ್ಮ, ಸಮಾಧಾನ ಮಾತಾಡು, ಸಮಾಧಾನ ಮಾತಾಡು.
ಆ ಗುರುಜಿ, ನಾನ್ ಕೇಳಿದ್ನ ಗುರುಜಿ ನಿಮ್ಮ ಹತ್ರ ದುಡ್ಡು?
ಮೊದಲು ಗಂಟ್ಲು ಹರ್ಕೋಬೇಡ, ಒಂದು ಹೆಣ್ಣು ಹೆಣ್ಣಾಗಿ ಮಾತಾಡೋದು ಕಲ್ತ್ಕೋ ನೀನು.
ದಿವ್ಯಾ ಅವರೇ, ನಾನು ಕೇಳ್ತೀನಿ, ಈಗ ಕನೆಕ್ಟ್ ಆಗಿದ್ದಾರೆ
ಆಯ್ತು ಗುರುಜಿ ಅವರೇ, ನಾನ್ ನಿಮ್ಮ ಹತ್ರ ದುಡ್ಡು ಕೇಳಿದ್ನ ಗುರುಜಿ ಅವರೇ?
ನೀನು ಸಮಾಧಾನವಾಗಿ ಮಾತಾಡೋದು ಕಲ್ತ್ಕೋ.
ಆಯ್ತು ಗುರುಜಿ, ಸಮಾಧಾನದಿಂದ ಮಾತಾಡ್ತಿದ್ದೀನಿ ನಾನು. ನಾನ್ ನಿಮ್ಮ
ಅವರು.
ಜನ್ಮ ಕೊಟ್ಟು ನಿಮ್ಮ ಅಪ್ಪ ಅಮ್ಮ
ಏನಿದೆ
ಹತ್ರ ದುಡ್ಡನ್ನ
ಟಿವಿ ನೋಡ್ತಾ ಇರ್ತಾರೆ, ನಿಮ್ಮ ಅಪ್ಪ ಅಮ್ಮರ ಮನ್ಸು ನೋಯಿಸ್ಬೇಡ ನೀನು.
ಅವ್ರು ಹೇಳ್ಬಿಡ್ಲಿ, ಇಷ್ಟೊತ್ತು ನಿಮ್ ವರ್ಷನ್ ತಗೊಂಡಿದ್ದೀನಿ ಗುರುಗಳೇ. ಒಂದ್ second, sorry for the interrupt ಗುರುಗಳೇ, ಒಂದ್ ಸೆಕೆಂಡ್, ಅವರು ರಿಯಾಕ್ಷನ್ ತಗೋಬಿಡೋಣ.
ಆಯ್ತು Guruji. ಅಲ್ಲ ಆಯ್ತಾಯ್ತು, ಅಲ್ಲಲ್ಲ ಅದೊಂದೇ ಅಂದ್ರೆ ಹೇಳ್ತಿದ್ರಲ್ಲ,
ಇಷ್ಟು ತನಕ ಮಾತಾಡಿದಿರಾ, ಪ್ಲೀಸ್. ಅದೇ ಇರಿ, ಕೇಳ್ಕೊಬಿಡೋಣ, ಆಮೇಲೆ ನೀವೇ
ಅಮ್ಮ
ಸಮಾಧಾನವಾಗಿ ಒಂದೇ, ನಾನು ಸಮಾಧಾನವಾಗಿ ಒಂದೇ ಒಂದು ಪ್ರಶ್ನೆ ಕೇಳ್ತೇನೆ.
ಮಾತಾಡಿರಂತೆ, ನಾನು ಕನೆಕ್ಟ್ ಮಾಡಿಸ್ತೀನಿ. ವೇಟ್ ದಿವ್ಯಾ ಅವರೇ, ಪ್ಲೀಸ್. ಎಸ್ ಗುರುಗಳೇ, ಗೋ ಹೆಡ್, ನಾನು ಇಂಟರಪ್ಟ್ ಮಾಡ್ಸಲ್ಲ ನಿಮ್ಗೆ, ಪ್ಲೀಸ್ ಗೋ ಹೆಡ್.
ಅಮ್ಮ, ನನ್ನ 2-3 ಮಾತುಗಳನ್ನ ನೀನು ಆಲಿಸು ತಾಯಿ. ಅವ್ರು ಹೇಳಿರೋ ಪ್ರಕಾರ ರಾಜ್ಯದ ಜನತೆಗೆ ಆನಂದ್ ಗುರುಜಿ ಏನು ಅಂತ ಗೊತ್ತು. ಆನಂದ್ ಗುರುಜಿ ಅವರು ಈ ಜಾಗದಲ್ಲಿರ್ತಕ್ಕಂಥದ್ದನ್ನ ಸರ್ಕಾರಿ ಜಾಗ ಅಂತ ಹೇಳಿದ್ರು. ಸರ್ಕಾರಿ ಜಾಗ ಆದ್ರೆ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿದ್ದಾರೆ, ಅದನ್ನು ಕೇಳೋರಿದ್ದಾರೆ. ಮತ್ತು ಯಾವುದೇ ಸರ್ಕಾರಿ ಜಾಗದಲ್ಲಿ ಕೂತು ಇಷ್ಟೆಲ್ಲ ಇಷ್ಟು ವರ್ಷ ನಾವು ಹೀಗೆ ನಿಲ್ಲಿಕ್ಕೆ ಆಗೋದಿಲ್ಲ. ಒಂದು ಇದು ಕ್ಲಾರಿಟಿ. ಎರಡನೇದು, ಆಗ್ಲೇ ಕೃಷ್ಣಮೂರ್ತಿ ಹೇಳಿದ್ರಲ್ಲ, ಊರ್ನವರು ಬೋವಿಪಾಳ್ಯದವರು ಬಂದು ಗಲಾಟೆ ಮಾಡ್ತಿದ್ರು ಅಂತ. ಇದುವರೆಗೂ ಯಾವ ಬೋವಿಪಾಳ್ಯದವರು ಸಹಿತ ಇಲ್ಲಿ ಬಂದು ಗಲಾಟೆ ಮಾಡಿಲ್ಲ. ಅವರೆಲ್ಲರೂ ಸಹಿತ ನನ್ನ ಅಣ್ಣ ತಮ್ಮಂದಿರ ತರ ಇದ್ದಾರೆ. ಆಮೇಲೆ ಆಶ್ರಮದಲ್ಲಿ ಇವತ್ತಿನವರೆಗೂ ಇಲ್ಲಿ ಜಾತಿ ಮತ ಭೇದ ಪಂಥಗಳಿಲ್ಲ.
ಆದ್ರೆ ನಾನು ಮಾತಾಡುವಾಗ ಇದೇ ತರ ವಿಡಿಯೋ ಇದೆ, ಕಟ್ ಮಾಡಿದ್ರಲ್ಲ, ಮಾತಾಡಿರ್ತಕ್ಕಂಥ ಒಬ್ಬ ಪುಣ್ಯಾತ್ಮ ಮಾತಾಡಿಸುವಾಗ ನಾನು ಹೇಳಿದ್ದೀನಿ, ಒಬ್ಬ ದಲಿತರು ಸಹಿತ ಬಂದು ನಮ್ಮ ಮನೇಲಿ ಊಟ ಮಾಡ್ತಾರೆ, ಅವ್ರ ಜೊತೆ ನನ್ನ ಜೊತೆಲಿ ಕೂತ್ಕೊಂಡು ಊಟ ಮಾಡ್ತಾರೆ ಅನ್ನೋ ಮಾತು ನಾನು ಆಡಿದ್ದೀನಿ. ಇದು ತಪ್ಪಲ್ಲ. ಯಾಕೆ ಅಂದ್ರೆ ನನಗೆ ದಲಿತ ಅನ್ನೋ ಪದ ಸುಪ್ರೀಂ ಕೋರ್ಟಲ್ಲಿ ಈಗ ಆಗಿದೆ ಅಂತ ನನಗೆ ಅರಿವಿಲ್ಲ, ನನಗೆ ಬಂದಿಲ್ಲ. ಆದ್ರೆ ನಾನು ಹೇಳಿದ ಉದ್ದೇಶ, ಅವರು ಸಹಿತ ನನ್ನ ಪಕ್ಕದಲ್ಲಿ ಕೂತ್ಕೊಂಡು ಊಟ ಮಾಡಿಸ್ತೀನಿ, ನಾನು ನನ್ನ ಪಕ್ಕದಲ್ಲಿ ಊಟ ಮಾಡ್ತಾರೆ ಅಂತ. ಯಾಕೆಂದ್ರೆ ಪಿ ಮೂರ್ತಿ ಆಗ್ಲಿ, ಅಲ್ಲಿ ಕೂತಿರುವ ಜಯಮ್ಮ ಆಗ್ಲಿ, ಇಂತಹ ಸಾಕಷ್ಟು ಜನ ನನ್ನ ಅಭಿಮಾನಿಗಳಿದ್ದಾರೆ. ಅವರೆಲ್ಲ ನನ್ನ ಅಕ್ಕ ತಂಗಿರ ತರ ಇದ್ದಾರೆ ಇವತ್ತಿಗೂ, ಆಯ್ತಮ್ಮ. ಆದ್ರೆ ಏಕಾಏಕಿಯಾಗಿ ಇವರು ನನ್ನನ್ನ ತಪ್ಪು ಅನ್ನೋದಾದ್ರೆ, ನಾನು ಮಾತಾಡೋದು ಈ ಒಂದು ಪದ ನನ್ನದೇ ತಪ್ಪಾದ್ರೆ ಖಂಡಿತ ಈಗ ನಾನು ಕ್ಷಮೆ ಕೇಳ್ತೀನಿ, ಎಲ್ಲಾ ದಲಿತ ಮುಖಂಡರಿಗೂ ನಾನು ಕ್ಷಮೆ ಕೇಳ್ತೀನಿ. ಆದ್ರೆ ಈಗ ಕ್ಷಮೆ ಕೇಳ್ತಾಳಮ್ಮ, ಕ್ಷಮೆ ಕೇಳಿ ನನ್ನ ಹೆಂಡತಿ ಮಕ್ಕಳ ನೋವು ಮರೆಸ್ಲಿಕ್ಕೆ ಆಗತ್ತಮ್ಮ? ರಾಜ್ಯದ ಏನು 3 ವರ್ಷ ಜೈಲೂಟ ಫಿಕ್ಸ್. ಆಮೇಲೆ ಆನಂದ್ ಗುರುಜಿ ಕುಡಿತಿದ್ರು, ಅವ್ರು ಯಾವ ಪುಣ್ಯಾತ್ಮ ನಮ್ಮ ಹೇಳಿದವನು. ಆಮೇಲೆ ಆನಂದ್ ಗುರುಜಿಗೆ ನೇಣು ಹಾಕ್ಬೇಕು, ವಾಸ್ತು ಗುರುಜಿ ಇದಾರಲ್ಲ, ವಾಸ್ತು ಗುರುಜಿ ಅವ್ರ ತರ ಇವ್ರನ್ನೂ ಸಾಯಿಸಬೇಕು, ಮರ್ಡರ್ ಮಾಡ್ಬೇಕು. ಇದಮ್ಮ ಇವ್ರ ಮಾತುಗಳು. ಇವ್ರು ಪತ್ರಿಕೋದ್ಯಮದವರಮ್ಮ, ಇವರು
ನಮಗೆಲ್ಲ ಗೊತ್ತಾಗೋಯ್ತು.
ಯಾವ ಪತ್ರಿಕೋದ್ಯಮ ಇವ್ರು ಕಲ್ತಿರೋದು? ಅದಕ್ಕೆ ಈಗ ನಾನು ನನಗೆ ಸಂಬಂಧಪಟ್ಟಂತಹ ಅಥವಾ ಉನ್ನತವಾಗಿರ್ತಕ್ಕಂತಹ ಒಳ್ಳೆ ವಕೀಲರನ್ನ, ಅಂದ್ರೆ ಸೀನಿಯರ್ ವಕೀಲರ ಮುಖಾಂತರ ನಾನು ಇದೇನ್ ಮಾಡ್ಬೋದು, ಹೇಗ್ ಮಾಡ್ಬೋದು ಎಲ್ಲವೂ ನಾನು ಸಿದ್ಧನಾಗಿದ್ದೇನೆ. ಅದರಿಂದ ನಿಮ್ಮ ವಾಹಿನಿಯಲ್ಲಿ ಇಷ್ಟೊತ್ತು ನನಗೆ ಕೊಟ್ಟಂತ ಅವಕಾಶ, ಹಾಗೆ ನನ್ನ ಪರವಾಗಿ ಮಾತಾಡಿದಂತಹ ಜಯಮ್ಮ ಅವರಾಗಿರ್ಲಿ, ನಿಮ್ಮ ಒಂದು ವಾಹಿನಿಯಲ್ಲಾಗ್ಲಿ, ಹಾಗೆ ಈ ಹೆಣ್ಣು ಮಗು ನಾಳೆ ಬೆಳಿಗ್ಗೆ ಎದ್ರೆ ಮದುವೆ ಆಗ್ಬೇಕು, ಮದುವೆ ಆಗಿ ಇನ್ನೊಬ್ರ ಮನೆ ದೀಪ ಹಚ್ಚೋ ಮಗು ಅದು.
ಗುರೂಜಿ
ಆದ್ರೆ ಈ ತರಹ ಉದ್ದಟತನವಾಗಿ ಹೋಗುವಂಥದ್ದು ಸಭ್ಯತೆ ಅಲ್ಲ, ಇದು ನಮ್ಮ ಭಾರತೀಯ ಸಂಸ್ಕೃತಿ ಅಲ್ಲ.
ಗುರೂಜಿ ಹಾಗೆ ಆಯ್ತು ಗುರೂಜಿ,
ಹೆಣ್ಣು ನಾಲ್ಗೆ ಲಿಮಿಟ್ ಇಟ್ಕೊಂಡು ಮಾತಾಡ್ಬೇಕು. ಇನ್ನೊಬ್ಬರ ಕುಟುಂಬ, ಇನ್ನೊಬ್ಬರ ಜೀವನ, ಇನ್ನೊಬ್ಬರಿಗೂ ಸಹಿತ ಹೆಂಡತಿ ಮಕ್ಕಳಿದ್ದಾರೆ ಅನ್ನೋದು ತಿಳ್ಕೋಬೇಕು.
ಆಯ್ತು ಗುರೂಜಿ ಅವರೇ, ಆಯ್ತು
ನೀನೊಂದು ಹೆಣ್ಣು ಅನ್ನೋದು ಅರಿವು ಮೊದಲು ನಿನಗಿರ್ಬೇಕು.
ಆಯ್ತು ಗುರೂಜಿ, ನಾನು ಸಮಾಧಾನದಿಂದ ಗುರೂಜಿ, ನಾನು ಸಮಾಧಾನದಿಂದ ಒಂದು ಪ್ರಶ್ನೆಯನ್ನ ಕೇಳ್ತಿದ್ದೀನಿ ಗುರೂಜಿ.
ಒಳ್ಳೇದಾಗ್ಲಿ.
ಎಲ್ಲಾ ಕಡೆ ಹೋಗ್ತಿದೆ, ನಾನ್ ನಿಮ್ಮ ಹತ್ರ ದುಡ್ಡು ಕೇಳಿದೀನಿ ಅಂತ ಹೇಳಿ ನಾನ್ ನಿಮಗ್ ಬ್ಲಾಕ್ ಮೇಲ್ ಮಾಡಿದೀನಿ, ನಾನು ಅವಾಚ್ಯ ಶಬ್ದಗಳಿಂದ ನಿಮ್ಮನ್ನ ನಿಂದನೆ ಮಾಡಿದೀನಿ ಅಂತ ಹೋಗ್ತಿದೆ, ಅದು ನಿಜಾನಾ ಹೇಳಿ ಹೇಳಿ ಗುರುಜಿ, ಅದೊಂದು
ಅಷ್ಟೇ ಅಷ್ಟೇ ಕೇಳ ಹೇಳ್ತಾರೆ, ತಡೀರಿ ತಡೀರಿ ಹೇಳ್ತಾರೆ.
ನನ್ನ ಮತ್ತು ನನ್ನ ಹೆಂಡತಿ ಫೋಟೋನ ನೀವು ಹೆಂಗ್ ಉಪಯೋಗಿಸೋದಮ್ಮ?
ಕ್ಲಾರಿಫಿಕೇಶನ್ ಕೊಡಿ ಅಷ್ಟೇ. ಯಾವ್ದು ಗುರುಜಿ?
ನನ್ನ ಮತ್ತು ನನ್ನ ಹೆಂಡತಿಯ ಫೋಟೋನ, ನನ್ನ ಫೋಟೋ ಆನಂದ್ ಗುರುಜಿ ರಾಜ್ಯದಲ್ಲಿ ಹಲವಾರು ಮಾಧ್ಯಮಗಳಲ್ಲಿದ್ದೇನೆ.
ಆ ಆ ಆ ಆ
ಬೆಳಗ್ಗೆ ಎದ್ರೆ ನಾನು 1.5 ಗಂಟೆ ಕಾರ್ಯಕ್ರಮದಲ್ಲಿ ಕೂತ್ಕೊಳ್ತೀನಿ. ನಿಜ, ನನಗೂ ನನ್ನ ಮಾಧ್ಯಮಕ್ಕೂ ನನ್ನ ಅಭಿಮಾನಿಗಳಿಗೂ ಸಂಬಂಧ ಇದೆ.
ಹ್ಮ್ ಆ
ಒಂಥದ್ರಲ್ಲಿ ನನ್ನ ಹೆಂಡತಿ ಏನು ಅರಿಯದಂತವ್ರು ನನ್ನ ಹೆಂಡತಿನ ತಗೊಂಬಂದು ಬೀದಿಗಿಟ್ರಿ, ಸಾಲದಕ್ಕೆ ಮಗಳನ್ನ ತಗೊಂಬಂದು ಬೀದಿಗಿಟ್ರಿ, ನನ್ನ ಹೆಂಡತಿನ, ನನ್ನ ಮಗಳನ್ನ.
ಹ್ಮ್ ಯಾರು ಗುರುಜಿ? ನಾನ್ ವಿಡಿಯೋ ಎಡಿಟ್ ಮಾಡಿಲ್ಲ ಗುರುಜಿ, ನಾನ್ ವಿಡಿಯೋ ಎಡಿಟ್ ಮಾಡಿಲ್ಲ, ನಾನ್ ವಿಡಿಯೋ ಎಡಿಟ್ ಮಾಡಿಲ್ಲ.
ಗುರೂಜಿ, ನಂದು ಒಂದು ಪ್ರಶ್ನೆ, ಈ ಸುದ್ದಿ ಪ್ರಸಾರ ಆಗೋಕ್ಕಿಂತ ಮುಂಚೆ ನಿಮ್ಮ ಹತ್ರ ಬಂದು ಕಾನ್ವರ್ಸೇಷನ್ ಆಗಿತ್ತಾ ಚಾನೆಲ್ ಕಡೆಯಿಂದ ಅಥವಾ ಗ್ಯಾಂಗ್ ಇಂದ?
ಏನಮ್ಮ ನೀನೊಬ್ಬ ಸೀನಿಯರ್ ಎಡಿಟರ್ ಅಂತ ಹೇಳ್ತೀಯಾ, ನಿನಗೆ ಗೊತ್ತಿಲ್ಲದ್ರೆ ಕೆಲಸ ಆಗತ್ತೇನಮ್ಮ?
ಅಲ್ಲ, ನನ್ನ ಕಡೆಯಿಂದ ಆಗಿತ್ತಂತ ಕೇಳಿ ಗುರುಜಿ ಅವ್ರಿಗೆ, ನನ್ನ ಕಡೆಯಿಂದ ಆಗಿತ್ತ ಅಂತ ನಾನು ಕೇಳ್ತಿರೋದು.
ವೇಟ್ ವೇಟ್ ವೇಟ್, ಕೇಳ್ತೀನಿ ಕೇಳ್ತೀನಿ.
ನಿನಗ್ ಫಿಕ್ಸ್ ಆಗ್ಬಿಲ್ವಾ?
ಕರಿಂಗ್ ಮಾಡಿದ್ದಕ್ಕೆ ನನ್ನ ಟಾರ್ಗೆಟ್ ಮಾಡ್ತಿದ್ರಾ
ಇದೇ
ಈಗ ನಿಮ್ಮ
ನೀವು?
ಅಲ್ಲ, ಇದೇ ಕಳೆದ
ಪ್ರಶ್ನೆಗೆ ಉತ್ತರ ಬೇಕಾ
ಬೇಕು ಬೇಕು
ಬಾರಿ ನೀನ್ ಜೈಲಲ್ಲಿ
ಬೇಡವಾ ದಿವ್ಯ ಅವರೇ?
ಬೇಕು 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 ನನ್ಗೆ ಬೇಕು.
ಹೋಗಿದ್ದಲ್ಲ, ಊರ್ ತಪ್ಪಿಸ್ಕೊಂಡು ಓಡೋಗಿದ್ದಲ್ಲಮ್ಮ.
ಯಾ ಗುರುಜಿ, ಹಳೇದು ಪಳೇದು ಇಲ್ಲಿ ಬೇಡ ಗುರುಜಿ, ನಿಮ್ ಬಗ್ಗೆ ಮಾತಾಡಿ ಗುರುಜಿ, ನಿಮ್ ಬಗ್ಗೆ ಮಾತಾಡಿ, ಹಳೇದು ಪಳೇದು ಬೇಕಾಗಿಲ್ಲ ಇಲ್ಲಿ.
ಒಬ್ಬ ಹೆಣ್ಣು ಮಗಳು ಮಾಡೋ ಕೆಲ್ಸನ ಎಷ್ಟ್ ಜನ ಗಂಡಸರ ಜೀವನದಲ್ಲಿ ಆಟ ಆಡ್ತಾರೆ ಬಿಡು.
ನಾನು ನಿಮ್ಗೆ ದುಡ್ಡು ಕೇಳಿದ್ನಾ?
ಆ ಹಳೆ ಬೇಡ. ಯಾಕೆ ಯಾಕೆ ನನ್ನ ಹೆಂಡತಿ ಮಕ್ಕಳು ನೋವು ಪಡ್ತಿಲ್ವಾ?
ನಾನ್ ನಿಮಗ್ ದುಡ್ಡು ಕೇಳಿದ್ನಾ? ನೀವು ನನ್ನ ಆಂಕರಿಂಗ್ ಮಾಡಿದ್ದಕ್ಕೆ ನನ್ನ ಟಾರ್ಗೆಟ್ ಮಾಡ್ತಿದ್ದೀರಲ್ಲ, ಅದು ತಪ್ಪಲ್ವಾ?
ಇನ್ನು ನನ್ನಂತ ಎಷ್ಟು ಜನ ಗಂಡಸನ್ನ ಹಾಳು ಮಾಡ್ಬೇಕು ಅಂತಿದ್ಯಾ?
ಅಯ್ಯೋ, ಯಾವ ಗಂಡಸ್ರನ್ನ ಹಾಳು ಮಾಡಿದೀನಿ ಪುರಾವೆ ಕೊಡಿ ಗುರುಜಿ.
ಸಾಲದಕ್ಕೆ
ಯಾವ ಗಂಡಸ್ರನ್ನ ಹಾಳು ಮಾಡಿದೀನಿ ಪುರಾವೆ ಕೊಡಿ.
ಗುರುಗಳೇ, ಯಾವ ಅರ್ಥದಲ್ಲಿ ಹೇಳಿದ್ರಿ ಗೊತ್ತಾಗ್ಲಿಲ್ಲ, ದಯವಿಟ್ಟು
ಅಮ್ಮ
ಅದೆಲ್ಲ ಬಿಡಿ, ಹಳೇದು ಪಳೆದೆಲ್ಲ ಬಿಡಿ, ಇವಾಗಿಂದ ಹೇಳಿ.
ನಾನು ಕೇಳ್ತೀನಿ ರೀ. ದಿವ್ಯಾ ಅವರೇ, ದಿವ್ಯಾ ಅವರೇ, ದಿವ್ಯಾ ಅವರೇ, ಕಾಮ್ ಡೌನ್.
ಸಾಲದಕ್ಕೆ ಇನ್ನೊಂದು ಮಾತು, ಒಂದೇ ಮಾತು ಹೇಳ್ತೇನಮ್ಮ ವಿದ್ಯಾ, ಒಂದ್ ಮಾತು ಹೇಳ್ತೇನಮ್ಮ ವಿದ್ಯಾ, ಒಂದ್ ಮಾತು ಹೇಳೋದು ಕೇಳಿಸ್ಕೊಮ್ಮ, ಹೇಳ್ತೀನಿ ಕೇಳಿಸ್ಕೊಮ್ಮ ವಿದ್ಯಾ.
ಗುರುಗಳೇ, ನಿಮ್ ಮಾತಿನ ಅರ್ಥ ಒಂದ್ ಗೊತ್ತಾಗ್ಲಿಲ್ಲ, ದಯವಿಟ್ಟು ದಯವಿಟ್ಟು ಅದೊಂದ್ ಸ್ವಲ್ಪ ವಿವರಿಸಿ ಗುರುಗಳೇ.
ಈಕೆ ಒಂದು ಫೇಸ್ಬುಕ್ ಅಲ್ಲಿ ಒಂದು ಲೈವ್ ಬಂದು ಹೇಳ್ತಾಳೆ, ನೀವು ಗಂಡಸರೇ ಆಗಿದ್ರೆ, ಇವಳು ನನ್ನ ಮಗಳ ವಯಸ್ಸು, ನನ್ನ ಮಗಳ ವಯಸ್ಸು, ಇವಳು ನನಗಾಡೋ ಮಾತು, ನೀವು ಗಂಡಸರೇ ಆಗಿದ್ರೆ ನನ್ನ ಮುಂದೆ ಬನ್ನಿ, ಇಲ್ಲಾರೆ ನೀವು ಗಂಡಸರಲ್ಲ ಅಂತ ಹೇಳ್ತಾಳೆ ಇವಳು.
ಹ್ಮ್ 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 ಹ್ಮ್
ನನ್ ಮುಂದೆ ಬನ್ನಿ ಅಂತಲ್ಲ, ದುಡ್ಡು ಕೇಳಿದೀನಿ ಅಂತ ಅದನ್ನ ಪ್ರೂವ್ ಮಾಡಿ ಅಂತ ಹೇಳಿದೀನಿ.
ಆಯ್ತು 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 ಆಯ್ತು, ಅಡ್ಡಿಲ್ಲ.
ನೀನ್ ನಿನ್ನ ಮುಂದೆ ಬಂದಿದ್ಯಾ ಅಂತಾನೆ ಹೇಳಿರೋದಮ್ಮ. ನೀನ್ ಫೇಸ್ಬುಕ್ ತೆಗೆದು ನೋಡ್ಕೊಳ್ಳಮ್ಮ.
ಹ್ಮ್ ಹ್ಮ್ ಹ್ಮ್
ಹ್ಮ್ ಹ್ಮ್ ಅಲ್ಲ ಅಲ್ಲ, ಪ್ರೂವ್ ಮಾಡಿ ಅಂತ ಗುರುಜಿ.
ಒಬ್ಬ ಧರ್ಮದ ಗುರುಗಳನ್ನ ನೀನ್ ಗಂಡಸು ಅಂತ ನನ್ನನ್ನು ಮಾತಾಡ್ತೀಯಮ್ಮ. ನಿನ್ ತಂದೆನ್ ಕೇಳು ಆ ಮಾತನ್ನ.
ಹ್ಮ್ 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 ಮದುವೆ ಆಗಿಲ್ಲ ಗುರುಗಳೇ, ಆ ಹೆಣ್ಮಗ್ಳದ್ದು ಇನ್ನೂ ಮದುವೆ ಆಗಿಲ್ಲ.
ಹಾಗಾದ್ರೆ
ಕರೆ ಕಟ್ಟಾಯ್ತು. ನಾನು ಅದಕ್ಕೆ ಮಧ್ಯೆ ಮಧ್ಯೆ ಬಾಯಿ ಹಾಕ್ಬಿಡಿ, ಉತ್ತರ ತೆಗಿತೀನಿ ತೆಗಿತೀನಿ ಅಂತಿದ್ದೆ.
ಇಲ್ಲ, ಅವ್ರು ಹೇಳಲ್ಲ, ಅವ್ರು ಹೇಳಲ್ಲ ಅವರು. ಅದು ನಂದು ವಿಷಯಕ್ಕೆ ಅವ್ರು ಕ್ಲಾರಿಫಿಕೇಶನ್ ಅನ್ನೇ ಕೊಡ್ತಿಲ್ಲ. ಕ್ಲಾರಿಫಿಕೇಶನ್ ಕೊಡ್ಬೇಕು. ಯಾಕೆ ಗುರುಜಿ ಅವ್ರು ಕ್ಲಾರಿಫಿಕೇಶನ್ ಅನ್ನ ಕೊಡ್ತಿಲ್ಲ?
ನಮಕ್ಕೆ ಇಬ್ಬರು ಬಿಜಿ ಆಗಿರ್ಬೇಕಾದ್ರೆ ಮಧ್ಯದಲ್ಲಿ ಮೂಗ್ ತೋರ್ಸೋದ್ ಬಿಟ್ಬಿಡು.
ದಿವ್ಯಾ ವಸಂತ ಬಂದು ನಿಮ್ಮ ಹತ್ರ ದುಡ್ಡು ಕೇಳಿದ್ರ?
ದಿವ್ಯಾ ಅವರೇ, ಕಾಮ್ ಡೌನ್. ಓಕೆ, ಕೇಳ್ತೀನಿ.
ಅಮ್ಮ,
ಕಾನ್ವರ್ಸೇಷನ್ ಆಗಿತ್ತಾ ಗುರುಗಳೇ?
ಅದೆಲ್ಲವೂ ನೀನು ಕೋರ್ಟಲ್ಲಿ ಬಂದು ಮಾತಾಡು ತಾಯಿ.
ಹ್ಮ್ ಹ್ಮ್
ನಾನು ಹೇಳುವ ಪ್ರತಿ ಮಾತು, ಇನ್ನು ಆಡಬೇಕಾದಂತ ಪ್ರತಿ ಮಾತು ಸಹಿತ ನನಗೆ ಸೀನಿಯರ್ ವಕೀಲರಿದ್ದಾರೆ, ಅದು ನ್ಯಾಯಸ್ಥಾನದಲ್ಲಿ ನಾನು ಮಾತಾಡ್ತೀನಿ. ಈಗ ಆಲ್ರೆಡಿ ಸಂಬಂಧಪಟ್ಟ ದಾಖಲೆಗಳನ್ನು ಸೇರಿಸಿದ್ದೀನಿ.
ಗುರುಗಳೇ, ಇದು ದಿವ್ಯಾ ವಸಂತ ಕೇಳ್ತಾ ಇಲ್ಲ, ವಿದ್ಯಾ ಮಲ್ನಾಡ್ ಗ್ಯಾರಂಟಿ ನ್ಯೂಸ್ ನ ಆಂಕರ್ ಕೇಳ್ತಾ ಇರೋದು ಸರ್. ಗುರುಗಳೇ, ಇದೆಲ್ಲ ಆಗೋಕ್ಕಿಂತ ಮುಂಚೆ, ಅಂದ್ರೆ ಒಂದು ಈ ತರದೊಂದು ಸ್ಟೋರಿ ಬಿತ್ತರ್ಸೋಕ್ಕಿಂತ ಮುಂಚೆ ಆ ಗ್ಯಾಂಗ್ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಿತ್ತಾ?
ಹೇಳು ಮಗು, ಹೇಳಮ್ಮ, ಹೇಳಮ್ಮ.
ನಿಮ್ ವರ್ಷನ್ ಏನು?
ಅಮ್ಮ, ನನ್ನ ಆಶ್ರಮಕ್ಕೆ ಇದೇ ಕೃಷ್ಣಮೂರ್ತಿ ಬಂದು ಆಶ್ರಮದ ಜಾಗ, ನನ್ನ ಸುತ್ತಮುತ್ತ ಮನೆಯ ಜಾಗ ಎಲ್ಲವನ್ನು ವಿಡಿಯೋ ಮಾಡ್ಕೊಂಡು ಹೋಗಿದ್ದಾನೆ.
ಹ್ಮ್
ಅದನ್ನು ನಾನು ನಿಮ್ ಕ್ಲಿಪ್ಪಿಂಗ್ ಕಳಿಸ್ಕೊಡ್ತೇನೆ.
ಹ್ಮ್ ಹ್ಮ್
ಆಮೇಲೆ ಅಪರಿಚಿತ ವ್ಯಕ್ತಿ ಹೀಗ್ ಬಂದು ವಿಡಿಯೋ ಮಾಡಿ, ನಾನು ಸಮಾಜದಲ್ಲಿ ಒಂದು ಸ್ಥಾನಮಾನದಲ್ಲಿ ಇರ್ತಕ್ಕಂಥವನು, ಏನಾದ್ರೂ ನಾಳೆ ಹೆಚ್ಚು ಕಮ್ಮಿ ನಾನು ಯಾರಿಗೂ ಯಾರು ಜವಾಬ್ದಾರಿಯಮ್ಮ ಹೇಳಮ್ಮ.
ಹ್ಮ್ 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 ಹ್ಮ್
ಆಮೇಲೆ ಇವತ್ತಿಗಾಯ್ತು, ನೀನ್ ಕಂಡ ಹಾಗೆ ಆನಂದ್ ಗುರುಜಿ ಬಗ್ಗೆ ಇಡೀ ರಾಜ್ಯದಲ್ಲಿರ್ತಕ್ಕಂಥ ಹೆಸರು ಹೆಂಗಿದೆಮ್ಮ? ಮತ್ತೆ ಯಾರೊಬ್ಬರಲ್ಲೂ ಸಹಿತ ಜಾತಿ ಮತ ಭೇದ ಪಂಥಗಳು ಮಾತಾಡ್ದಿರಾ, ಎಲ್ಲರೂ ನನ್ನವರು ಅಂತ ಹೇಳಿ ಎಷ್ಟೋ ಜನ ಹೆಣ್ಮಕ್ಳ ಮನಸ್ಸಲ್ಲಿ ಇವತ್ತು ದಿವಸ ಒಬ್ಬ ತಂದೆನೋ ಅಣ್ಣನಾಗ ನಾನು ಕೂತಿರ್ಬೇಕಾದ್ರೆ ಏಕಾಏಕಿ ನನ್ನ ಒಂದು ಚಾರಿತ್ರ್ಯವಧೆ ಮಾಡ್ತಕ್ಕಂಥದ್ದು ಎಷ್ಟು ಮಾತ್ರ ಸರಿ ತಾಯಿ ಹೇಳಮ್ಮ.
ಹ್ಮ್ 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 ಓಕೆ, ಇದೆಲ್ಲದರ ಜೊತೆಗೆ ಒಂದ್ ಸೆಕೆಂಡ್ ದಿವ್ಯಾ ಅವರೇ, ಒಂದ್ ಸೆಕೆಂಡ್.
ಆಮೇಲೆ ಈತ ದುಡ್ಡು, ಅಮ್ಮ ಕೃಷ್ಣಮೂರ್ತಿ ಹೇಳ್ತಾನಲ್ಲ, ದುಡ್ಡು ವಸೂಲಿ, ದುಡ್ಡುಗಲ್ಲ ದುಡ್ಡುಗಲ್ಲ ಅಂತ.
ಗುರುಗಳೇ, ಈಗ ಆ ಗ್ಯಾಂಗ್ ಬಂತು, ಹಣಕ್ ಬೇಡಿಕೆ ಇಟ್ಟು, ಇವೆಲ್ಲ ನಿಜನಾ ಗುರುಗಳೇ?
ಅಮ್ಮ ಎಲ್ಲಾ ಸತ್ಯ,
ನಿಮ್ ಕಾರ್ಡ್ನ ಅಡ್ಡ ಹಾಕಿದ್ರು, ಹಣಕ್ ಬೇಡಿಕೆ ಇಟ್ರು, ಧಮಕಿ ಹಾಕಿದ್ರು.
ಹೌದು ಅದು ಸತ್ಯ. ಅದರ ಬಗ್ಗೆ ನಾನು ನಿಮ್ಗೆ ಇನ್ನೂ ಸ್ಪಷ್ಟ ಮಾಹಿತಿಗಳನ್ನ
ಹಾ, ದಿವ್ಯಾ ವಸಂತ ಇದ್ರ ಗುರುಗಳೇ? ಅವ್ರು ಹೇಳ್ತಾ ಇರೋದು ನಾನ್ ಇರ್ಲಿಲ್ಲ ಅದ್ರಲ್ಲಿ ಅಂತ. ದಿವ್ಯಾ ವಸಂತ ಅವ್ರು ಇದ್ರ?
ಅಮ್ಮ, ಇಲ್ಲ ಇಲ್ಲ, ಈ ಪಾಯಿಂಟ್ ಹೀಗೆ ಇರ್ಲಿಮ್ಮ, ಈ ಪಾಯಿಂಟ್ ಇರ್ಲಿ, ಅದನ್ನ ನಾನು ಎಲ್ಲಿ ಮಾತಾಡ್ಬೇಕು ಅಲ್ಲಿ ಮಾತಾಡ್ತೀನಿ ತಾಯಿ,
ಬಟ್ ಈಗ
ಆಗಲ್ಲ
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಮಾತಾಡ್ತೀನಿ.
ಪ್ರಶ್ನೆ ಇರೋದು ಇಲ್ಲೇ ಅಲ್ವಾ
ಗುರುಜಿ, ಅದು ಆಗಲ್ಲ.
ಹೇಳಿದ್ರಿ, ಸಮಾಧಾನದಿಂದ ಮಾತಾಡಿ ಅಂತ ಹೇಳಿದ್ರಿ.
ಇಷ್ಟೊತ್ತು ನೀವು ಮಾತಾಡಿದ ದಿವ್ಯಾ ವಸಂತ ಅವರ ವಿಚಾರವಾಗಿ ಅಲ್ಲ, ನಾನು ಇದೀನಿ, ಮಾತಾಡ್ತೀನಿ, ಅವರಿಗೆ ಕಾನ್ವರ್ಸೇಷನ್
ಹಾ ಹಾ, ಓಕೆ ಓಕೆ.
ಇಲ್ಲಮ್ಮ, ಅಲ್ಲಮ್ಮ, ನೀನು ಏಕಾಏಕಿ ನೀನು ಆನಂದ್ ಗುರುಜಿ ಬಗ್ಗೆನೆ ಹಿಂಗೆಲ್ಲ ಮಾತಾಡ್ಬಿಟ್ಟು, ಆನಂದ್ ಗುರುಜಿ ಬಗ್ಗೆನೆ ಮಾತಾಡಿ, ಆನಂದ್ ಗುರುಜಿ ಹೆಂಡ್ತಿನ 3 ವರ್ಷ ಜೈಲ್ ಫಿಕ್ಸ್, ಊಟ ಫಿಕ್ಸ್,
ಕನ್ಫ್ಯೂಷನ್ ಆಗುತ್ತೆ. ಆ ಗ್ಯಾಂಗ್ ಅಲ್ಲಿ ಧಮಕಿ ಹಾಕಿದ ಗ್ಯಾಂಗ್ ಅಲ್ಲಿ, ಹಣ ಸುಲಿಗೆ ಮಾಡಿದ ಗ್ಯಾಂಗ್ ಅಲ್ಲಿ ದಿವ್ಯಾ ವಸಂತ ಇದ್ರ ಗುರುಗಳೇ?
ಅದೇ ಅಂದ್ರೆ ಗುರೂಜಿ ನೀವು ನಾನು.
ಅಲ್ಲಿ ಮುದ್ದೆ ಮುರಿಯೋದು ಫಿಕ್ಸ್. ಇದು.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.